ನಮಸ್ಕಾರ. ನಮ್ಮ ಕರ್ನಾಟಕ ರಾಜ್ಯದ ಹನ್ನೊಂದನೆಯ ಬ್ಯಾಕ್ವರ್ಡ್ ಕ್ಲಾಸ್ ರಿಪೋರ್ಟ್ ಈಗಾಗಲೇ ನಾವು ಕ್ಯಾಬಿನೆಟಲ್ಲಿ ಓಪನ್ ಮಾಡಿದ್ದೇವೆ, ಮಂಡನೆ ಆಗಿದೆ. ಎಲ್ಲ ಕಾಪಿಗಳನ್ನು ನಮ್ಮ ಕ್ಯಾಬಿನೆಟ್ ಮಿನಿಸ್ಟರ್ಸ್ಗೆ ನಮ್ಮ ಸರ್ಕಾರದಿಂದ ಎಲ್ಲ ತಲುಪಿಸಿದೆ. ಹದಿನೇಳನೇ ತಾರೀಕು ಸ್ಪೆಷಲ್ ಕ್ಯಾಬಿನೆಟ್ ಮೀಟಿಂಗು ಇದ್ರ ಬಗ್ಗೆ ಚರ್ಚೆ ಮಾಡಲು ನಾವೆಲ್ಲ ಡೇಟನ್ನು ಮುಖ್ಯಮಂತ್ರಿಗಳು ನಿಗದಿ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಾಧ್ಯಮಗಳಲ್ಲಿ ಅನೇಕ ವಿಚಾರಗಳು ಹರಡಾಡ್ತಾ ಇದೆ. ಬೇರೆ ಬೇರೆ ನಾಯಕರುಗಳು ಅವ್ರದ್ದೇ ಆದಂಥ ವ್ಯಾಖ್ಯಾನಗಳನ್ನು ಮಾಡ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಸರಿಯಾದಂಥ ಮಾಹಿತಿಯನ್ನು ಒದಗಿಸಿಕೊಡ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ನಾನು ಕೂಡ ನಮ್ಮೆಲ್ಲ ಶಾಸಕರಿಗೆ ಈ ಒಂದು ವರದಿ ಏನಿದೆ, ಆ ವರದಿ ಸಾರಾಂಶ ಏನಿದೆ ಅನ್ನೋದನ್ನು ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಮನದಟ್ಟು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇನೆ. ನಾನು, ಕೃಷ್ಣ ಬೈರೇಗೌಡರು, ರಾಮಲಿಂಗಾರೆಡ್ಡಿ, ಶಿವರಾಯಸ್ವಾಮಿ, ಸುಧಾಕರ್ ಮತ್ತು ನಮ್ಮ ಅಧ್ಯಕ್ಷರಾಗಿದ್ದಂಥ ಜಯಪ್ರಕಾಶ್ ಹೆಗಡೆ, ನಾವೆಲ್ಲ ನಮಗೇನೇನು ಮಾಹಿತಿ ಇದೆ ಆ ಮಾಹಿತಿಯನ್ನು ನಮ್ಮೆಲ್ಲ ಶಾಸಕರಿಗೆ,
B L Shankar B L Shankar
B L Shankar ಎಲ್ಲ ಕೂಡ ನಮ್ಮ ಪೊಲಿಟಿಕಲ್ ಸೆಕ್ರೆಟರಿ ಟು ಸಿ ಮುಖ್ಯಮಂತ್ರಿಗಳಿಗೆ, ನಮ್ಮ ಗೋವಿಂದರಾಜ್ ಅವರು ಎಲ್ಲ ಕೂಡ ಶಾಸಕರು, ಮಾಜಿ ಮಂತ್ರಿಗಳೆಲ್ಲ ಕೂಡ ಅವ್ರದ್ದೇ ಆದಂಥ ಅಭಿಪ್ರಾಯಗಳನ್ನೆಲ್ಲ ತಿಳಿಸಿದ್ದಾರೆ. ನಾವೆಲ್ಲ ನಮ್ಮದು ನಮ್ಮ ಸರ್ಕಾರ ಏನು, ಹಿಂದೆ ನಾವೇ ಇದಕ್ಕೆ ಈ ಒಂದು ಸರ್ವೆ ಆಗಬೇಕು ಅಂತೇಳಿ, ಎಕನಾ socio economic survey ಆಗಬೇಕು ಅಂತೇಳಿ ನಾವೇ ಒಪ್ಪಿ ಸುಮಾರು ಕೋಟ್ಯಾಂತರ ರೂಪಾಯಿ ಹಣನ ಕೂಡ ಇದಕ್ಕೆ ಖರ್ಚು ಮಾ ಖರ್ಚು ಮಾಡಿ ಲಕ್ಷಾಂತರ ಜನ ಈಗಾಗಲೇ ಪ್ರತಿ ಎಲ್ಲ ಕಡೆಯೂ ಪ್ರವಾಸ ಮಾಡಿ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ.
socio economic.
ಸೊ ಅದೆಲ್ಲ ಒಂದು ವರದಿ ಬಂದಿದೆ. ಸೊ ಈಗ ಅವರೆಲ್ಲ ನಮ್ಮ ಶಾಸಕರು ಕೂಡ ಇನ್ನು ನಮಗೆ ಡೀಟೈಲ್ ಮಾಹಿತಿ ಬೇಕು ಅಂತ ಕೂಡ ಕೇಳಿದ್ದಾರೆ. ಅವ್ರಿಗೂ ಎಲ್ಲ ಒಂದೊಂದು ಕಾಪಿನ ಕೂಡ ನಮಗೇನು ಒಂದು ಕಾಪಿ ಬಂದಿದೆ, ಆ ಕಾಪಿನ ಅವ್ರಿಗೂ ಕೂಡ ಮಾಹಿತಿಗೋಸ್ಕರ ತಿಳಿಸೋರಿದ್ದೇವೆ. ಕೆಲವು ಮಾಧ್ಯಮದಲ್ಲಿ ಅದು ತಪ್ಪಾಗಿ ಕೆಲವು ಬಂದಿದೆ. ನಾನು ಯಾವ ಮಾಧ್ಯಮ ಅಂತ ನಾನು ಹೇಳೋಕ್ಕೆ ಹೋಗುವುದಿಲ್ಲ. ಇರೋ ವಾಸ್ತವಾಂಶ ಬಿಟ್ಟು ಬೇರೆನೆಲ್ಲ ಬರೆದಿದ್ದಾರೆ. ಮುಸ್ಲಿಮರಿಗೆ ಇಷ್ಟು ಪರ್ಸೆ ಹೆಚ್ಚಿಗೆ ಇದೆ ಅನ್ನೋದೆಲ್ಲ ಒಂದು ಬೇರೆ ರೀತಿ ಅರ್ಥ ಬರೋ ರೀತಿಯಲ್ಲಿ ಕೆಲವು ಪ್ರಕಟಣೆಗಳಾಗಿದೆ. ಇಂಥವೆಲ್ಲ ಕೂಡ ನಾವು ಸರಿಯಾದ ಮಾಹಿತಿಯನ್ನು ಸಾರ್ವಜನಿಕರು ಕೂಡ ನಾವು ಕೊಡಬೇಕಾಗಿದೆ. ಸೊ ಎಲ್ಲ ಶಾಸಕರು ಬಂದು ನಮ್ಮ ಅನೇಕ ಅಭಿಪ್ರಾಯಗಳನ್ನು ನಮಗೆಲ್ಲ ತಿಳಿಸಿದ್ದಾರೆ. ಸೊ ಕ್ಯಾಬಿನೆಟ್ಟು ಅಲ್ಲಿ ಹೋಗಿ ನಾವು ನಮ್ಮ ಜನರ ಪ್ರತಿನಿಧಿಗಳಾಗಿ ಇದ್ಕೊಂಡು ನಾವೆಲ್ಲರೂ ಕೂಡ ಏನು ನ್ಯಾಯವನ್ನು ಒದಗಿಸ್ಕೊಡ್ಲಿಕ್ಕೆ ಸಾಧ್ಯನೋ, ಏನು ವಾಸ್ತವಾಂಶ ಏನಿದೆ ಅದನ್ನು ತಿಳಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸೊ ಎಲ್ಲರೂ ಒಟ್ಟಿಗೆ ನಾವು ಏನು ಮಾತಾಡಬೇಕು ಅಂತೇಳಿ ಒಂದು ಧ್ವನಿಯಾಗಿ ಮಾತಾಡ್ಕೊಂಡಿದ್ದೀವಿ. ಆ ವಿಚಾರವನ್ನು ನಾವು ಅಲ್ಲಿ ಮಂಡಿಸ್ತೇವೆ.
ಒಟ್ಟಾರೆ ಅಭಿಪ್ರಾಯ ಏನು ಸರ್? ಶಾಸಕರ ಅಭಿಪ್ರಾಯ ರೀಸರ್ವೆ ಮಾಡಿ ಅಂತನಾ ಅಥವಾ ಅಕ್ಸೆಪ್ಟ್ ಮಾಡಿ ಅಂತನಾ, ಬಿಡಿ
Camera camera
ಅವರು ಕ್ಯಾಬಿನೆಟಲ್ಲಿ ಕೆಲವು ನನಗೇನೋ ಹೇಳಿದ್ದಾರೆ ಅವರೆಲ್ಲ.
ಅಂತನಾ?
ನಾನು ಕ್ಯಾಬಿನೆಟಲ್ಲಿ ಮಾತಾಡೋದನ್ನ ಇಲ್ಲಿ ಮಾತಾಡೋಕ್ಕೆ ಅದು ಅವಕಾಶ ಇಲ್ಲ. Cabinet is a secret confidential meeting. Cabinet ಅಂದರೆ ಗೌಪ್ಯ. ಅದು ಕೆಲವು ಕೊಟ್ಟಿದ್ದಾರೆ ಅವರೆಲ್ಲ, ಅಭಿಪ್ರಾಯಗಳು ತಿಳಿಸಿದ್ದಾರೆ. ಸುಮ್ಮನೆ ಅವ್ರು ಯಾರಾದ್ರು ನಿಮ್ಗೆ ಹೇಳ್ಬೋದು, ನಾವು ಹಿಂಗೆ ಹೇಳ್ದು ಹಂಗೆ ಹೇಳ್ದು ಅಂತ ಅಂದ್ಬಿಟ್ಟು ನೀವು ಆಫ್ the record ಅಂತ ಹೇಳ್ಬೋದು. ಎಲ್ಲ ಆಫ್ the ರೆಕಾರ್ಡ್ಗೂ ತೆರೆ ಎಳಿತಾ ಇದ್ದೀನಿ. ನಮ್ಗೆ ಐದು ಜನಕ್ಕೂ ಅವರು ಆಥರೈಸ್ ಮಾಡಿದ್ದಾರೆ, including the political secretary to chief minister authorise ಮಾಡಿದ್ದಾರೆ. ನಾವು ಐದು ಜನನು ಏನು ಹೇಳಬೇಕು ಅದನ್ನು ಖಂಡಿತ ನಾವು ಹೇಳ್ತೇವೆ.
ಸರ್, ಈಗ ಬ- ಬಹಿರಂಗ ಆಗಿರುವಂಥ ಅಂಕಿಅಂಶಗಳು ಸರ್, ತಮ್ಮ ಸಮುದಾಯದ ಅಂಕಿಅಂಶಗಳ ಬಗ್ಗೆ ಶಾಸಕರಿಗೆ ಸಚಿವರಿಗೆ ಒಪ್ಪಿಗೆ ಇದೆಯಾ ಸರ್?
ನಾವು we are not worried about ಒಂದೇ ಸಮಾಜದ ಬಗ್ಗೆ ಯೋಚನೆ ಮಾಡ್ತಾಯಿಲ್ಲ ನಾವು. ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿದ್ದೀವಿ, ನಾವೆಲ್ಲ ಮಿನಿಸ್ಟರ್ ಇದ್ದೇವೆ. ನಮಗೆ ಎಲ್ಲ ಸಮಾಜಕ್ಕೂ ನಾವು ರಕ್ಷಣೆ ಕೊಡಬೇಕಾದ್ದು ನಮ್ಮ ಡ್ಯೂಟಿ. ಆ ನಿಟ್ಟಿನಲ್ಲಿ ನಾವು ಕೆಲಸ ನಾವು ಮಾಡ್ತೀವಿ.
ಸಮಗ್ರವಾದಂಥ ವರದಿಯನ್ನು ಎಲ್ಲರೂ ಸಹ ನೋಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಇನ್ನು.
ನಾವು ಯಾರು ಯಾವ ವರದಿಗೂ ನಮ್ಮದೇನು ಇದರಲ್ಲಿ ಅವರು ಸಿಸ್ಟಮ್ ಏನು ಮಾಡಿದ್ದಾರೆ, ಆ ಸಿಸ್ಟಮಲ್ಲಿ ನಾವು ಯಾರನ್ನೂ ತಪ್ಪನ್ನು ಕಂಡುಹಿಡಿಲಿಕ್ಕೆ ನಾವು ತಯಾರಿಲ್ಲ. They have done a detail exercise, so socio economic survey ಎಲ್ಲ ಕೂಡ ಏನು ಸುಮ್ಮನೆ ಮಾಡಿದ್ದಾರೆ. ಒಂದು ಲಕ್ಷಾಂತರ ಜನ ಪ್ರಯತ್ನ ಮಾಡಿದ್ದಾರೆ, ಮಾಹಿತಿ ಕಲೆಕ್ಟ್ ಮಾಡಿದ್ದಾರೆ, ಅದೆಲ್ಲ ಕರೆಕ್ಟಾಗಿ ಅವ್ರು ಏನೇನು ಬೇಕೋ ಮಾಡಿದ್ದಾರೆ. ಕೆಲವು ಮಾಧ್ಯಮದಲ್ಲಿ ವಿರೋಧ ಪಾರ್ಟಿಯವರು ಕೆಲವು ಗೊಂದಲ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೇನು ಮಾಡಬೇಕು, ಉತ್ತರ ಕೊಡಬೇಕು, ನಾವು ಮುಂದಿನ ದಿನದಲ್ಲಿ ನಾವು ಕೊಡ್ತೇವೆ.
ಸರ್, ಹಿಂದೆ ತಾವು ಸಹ ಆ ಕ್ಯಾಬಿನೆಟ್ ಅಲ್ಲಿ ಇದ್ರಿ. ಹಿಂದೆ ಎರಡ್ ಸಾವಿರದ ಹದಿನೈದು ಹದಿಮೂರರಿಂದ ಹದಿನೆಂಟು ಸಂದರ್ಭದಲ್ಲಿ ಬಹುತೇಕ ಸಚಿವರುಗಳಿದ್ರು. ಅದಾದ ನಂತರ ವರದಿ ಬಂದ ನಂತರವೂ ಸಹ ಇದುವರೆಗೆ ವರದಿ ರಿಲೀಸ್ ಆಗೋ ತನಕ ಬಹುತೇಕರು ಎಲ್ಲರೂ ಸಹ ಅಪಸ್ವರ ಆಗ್ತಾ ಇರ್ತಿದ್ರು.
ಇಲ್ಲ, ಆಗ ಯಾರ ಹತ್ರನೂ ಮಾಹಿತಿ ಇರಲಿಲ್ಲ. ಈಗ ಮಾಹಿತಿ ಬಂದಿದ್ದೇ ಮೂರು ದಿನದಿಂದ ಈಚೆಗೆ. ಬರೀ ಜಯಪ್ರಕಾಶ್ ಒಬ್ಬರ ಹತ್ರ ಇತ್ತೇನೋ ಅಷ್ಟೇ, ನನ್ನ ಹತ್ರನೂ ಇರಲಿಲ್ಲ. ಮುಖ್ಯಮಂತ್ರಿಗಳು ನನ್ನ ಹತ್ರ ಇಲ್ಲ ಅಂತ ಹೇಳಿದರು. ಮೊನ್ನೆ ನನಗೆ ಕ್ಯಾಬಿನೆಟಲ್ಲಿ ಇದನ್ನು ಓಪನ್ ಮಾಡಿದ್ರು. ಓಪನ್ ಮಾಡಿದ್ಮೇಲೆ ನಿನ್ನೆನೋ ಮೊನ್ನೆನೋ ಬಂದಿತ್ತು. ಸೊ ನಮ್ಮ ಡ್ಯೂಟಿ ಅಲ್ವಾ, ನಮ್ಮ ಕೊಲೀಗ್ಸು ಶಾಸಕರಿಗೆಲ್ಲ ಹಂಚ್ಕೊಳ್ಬೇಕಾದ್ದು ಡ್ಯೂಟಿ, ಮಾಹಿತಿ ಎಲ್ಲ ಹಂಚ್ಕೊಳ್ಬೇಕಾಯ್ತು. ಮಾಧ್ಯಮದಲ್ಲೂ ಬೇ ವಿವಿಧ ರೀತಿಲಿ ಒಂದೊಂದು ಪೇಪರಲ್ಲಿ ಒಂದೊಂದು ಥರ ಬರೆದಿದ್ದೀರಿ. ಸೊ ಅದಕ್ಕೆ ನಾ ಎಲ್ಲ ಹಂಚ್ಕೊಂಡಿದ್ದೀನಿ. ಅವ್ರಿಗೂ ಚರ್ಚೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ. ಅವ್ರಿಗೂ ಅಧ್ಯಾಯ ಮಾಡೋಕ್ಕೆ ಅವರು ಕೂಡ ವರದಿ ಕಾಪಿನ ನಾನು ಕಳಿಸ್ಕೊಡ್ತೀನಿ. ಇನ್ನೇನಾದ್ರು ವಿಚಾರ ಇದ್ದರೆ ಅವರು ಕೂಡ ನಮಗೆ ಸಲಹೆಗಳನ್ನು ಕೊಡ್ತಾರೆ.
ಸರ್, ವರದಿ ವರದಿಯಲ್ಲಿ ಇದೆ ಅಂತ ಹೇಳಿ ಎಲ್ರಿಗೂ
ruling ಒಟ್ಟಿಗೆ ಆಯ್ತು ಎಲ್ಲರೂ.
ಮುಸ್ಲಿಂ ವಿಚಾರದ್ದು ಅತಿ ಹೆಚ್ಚು ನ- ಸಂಖ್ಯೆ ಅಂತ ಅನ್ನೋದು ಒಂದ್ ರೀತಿ ಕನ್ಸಾಲಿಡೇಟ್ ಆಗಿರುವಂತದ್ದು ನಿಮ್ಗೆ ಸ್ಪಷ್ಟವಾಗಿ ಎಲ್ಲರೂ ಗೋಚರಿಸ್ತದೆ, ವರದಿಲಿ ಗೋಚರಿಸ್ತದೆ ಸೆವೆಂಟಿ ಫೈವ್ ಲ್ಯಾಕ್ಸ್ ಅಂತ.
ಗೊತ್ತಾಗಿಲ್ಲ ಸರ್.
ಇನ್ನು ಉಳಿದಿದ್ದೆಲ್ಲ ಬೇರೆ ಒಂದು
ಅವೆಲ್ಲ ಸುಳ್ಳು, ಅದೆಲ್ಲ ಬಿಡಪ್ಪ, ಅದೆಲ್ಲ ಸುಳ್ಳು.
ಅದು ಜಾತಿ ಅಲ್ಲ, ಅದು ಮತ.
ಅಲ್ಲ, ಉಳಿದಿದ್ದೆಲ್ಲ ಜಾತಿಗಳು ಬೈಫರ್ಗೇಷನ್ ಆಗಿದೆ, ಅದು ಮಾತ್ರ ಕನ್ಸಲ್ಟ್ ಆಗಿದೆ. ಸತ್ಯ ಅಲ್ಲ ಸರ್ ಅದು?
ಇಲ್ಲ, ನಾನು ಅದಕ್ಕೆಲ್ಲ ನಾನು ಉತ್ತರ ಕೊಡೋಕ್ಕೆ ನಾನು ತಯಾರಿಲ್ಲ. ನಾನು ಏನು ಹೇಳಬೇಕು ಅಷ್ಟು ಹೇಳಿದ್ದೀನಿ ಅಷ್ಟೇ.
ಸರ್, ಸರ್, ವರದಿನ ಸಮಗ್ರವಾಗಿ ಎಲ್ಲರೂ ಓದ್ಲಿಕ್ಕಾಗಿಲ್ಲ.
ಚರ್ಚೆ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ.
ಇದ್ರ ಮಧ್ಯೆನೇ ಲಿಂಗಾಯತ ಸಮುದಾಯ ಮತ್ತು ಒಕ್ಕಲಿಗ ಸಮುದಾಯ ಮತ್ತು ಗೊಲ್ಲ ಯಾದವರು ಬಹುದೊಡ್ಡದಾದಂತ ಧ್ವನಿಯನ್ನ ಎತ್ತಾ ಇದ್ದಾರೆ ಸರ್. ಏನ್ ಹೇಳಕ್ ಬಯಸ್ತೀರಾ ಅವ್ರು ಆ ಸಮುದಾಯಗಳಿಗೆ ಏನ್ ಹೇಳಕ್ ಬಯಸ್ತೀರಾ?
ಏನಿಲ್ಲ, ಎಲ್ಲರಿಗೂ ಕೊಟ್ಟು ಅವ್ರವ್ರ ವಿಚಾರ ಸಮಸ್ಯೆ ಚರ್ಚೆ ಮಾಡ್ತೀವಿ.
ಎಲ್ಲರದು ಸಮಸ್ಯೆಗಳನ್ನ ಚರ್ಚೆ ಮಾಡ್ತೀವಿ.
ಈಗ ಚೀಫ್ ಮಿನಿಸ್ಟರ್ ಏನು ಹೇಳಿದ್ದಾರೆ, ಕ್ಯಾಬಿನೆಟಲ್ಲಿ ಇಟ್ಟು ನಾವೆಲ್ಲ ಫ್ರೀಯಾಗಿ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ, ನಂಬರ್ ಒನ್.
ಇರ್ಲಿ, ಅದು ಪ್ರಜಾಪ್ರಭುತ್ವದಲ್ಲಿ ಚರ್ಚೆ ಮಾಡೋಣ, ಮುಕ್ತವಾಗಿ
ಪರ್ಟಿಕ್ಯುಲರ್ ಈ ಇಶ್ಯೂಗೋಸ್ಕರನೇ ಕ್ಯಾಬಿನೆಟ್ ಇದೆ.
ಈ ಇನ್ನೊಂದು ಇನ್ನೊಂದು ಕಡೆ ಹೇಳಿದ್ದಾರೆ ಅಸೆಂಬ್ಲಿಲೂ ಇದ್ರ ಬಗ್ಗೆ ಮಂಡಿಸೋಣ ಅಂತ ಹೇಳಿದ್ದಾರೆ.
ಮಂಡಿಸೋಣ.
ಸೊ ಅಸೆಂಬ್ಲಿಲೂ ಮಂಡಿಸ್ಬೇಕಾದ್ರೆ it is ಎಲ್ಲರಿಗೂ ಕೂಡ ಇದು ಪಬ್ಲಿಕ್ ಡಾಕ್ಯುಮೆಂಟು, ನೀವು ಕೂಡ ಮಾಹಿತಿ ಜನರಿಗೆಲ್ಲ ತಲುಪಿಸ್ತಾ ಇದ್ದೀರಿ. ಸೊ ಪಬ್ಲಿಕ್ ಡಾಕ್ಯುಮೆಂಟು ಅವರ ಅಭಿಪ್ರಾಯ ತಿಳಿಸ್ತೀವಿ.
ಆಮೇಲೆ ಎಸ್ಪೆಷಲಿ ಹದಿನೇಳಕ್ಕೆ ಪೂರ್ತಿ ಇದೆ ಈ ವಿಚಾರನೇ ಚರ್ಚೆ ಮಾಡ್ತೀವಿ.
ಅದ್ರ ಮಧ್ಯೆನೇ ದೊಡ್ಡ ದೊ- ಅದ್ರ ಮಧ್ಯೆನೇ ನೀವಿನ್ನೂ ಸದನ ಕರೆಯೋದ್ರ ಇದ್ದೀರಾ, ಅದ್ರ ಮಧ್ಯೆನೇ ದೊಡ್ಡದಾದಂತ ಕೂಗು ಹೇಳ್ತಾ ಇದೆ ಸ್ವಾಮೀಜಿಗಳಾಗಿರ್ಬೋದು ಸಮುದಾಯದಿಂದ.
ಯಾವ ಕೂಗು ಅವಶ್ಯಕತೆ ಇಲ್ಲ, ಯಾರು ದಣು ತಗೊಳ್ಳೋದು ಅವಶ್ಯಕತೆ ಇಲ್ಲ.
ಯಾರಿಗೂ ನೋವಾಗಲ್ಲ, ಯಾರಿಗೂ ಅನ್ಯಾಯ ಆಗಲ್ಲ ಬಿಡಿ.
ಪಾಪ ಕೆಲವು ರಾಜಕಾರಣ ಮಾಡೋರು ಮಾಡಿ, ನೀವು ಏನು ಹೇಳಿದ್ರು ಮಾಡೇ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ರಾಜಕಾರಣ ಮಾಡೋರು ಮಾಡ್ತಾರೆ. ನಮ್ಮ ಡ್ಯೂಟಿ ಇದೆ, ರಾಜ್ಯದ ಜನತೆ ನಮ್ಮ ಮೇಲೆ ವಿಶ್ವಾಸ ಇಟ್ಟವ್ರೆ, ಎಲ್ಲರಿಗೂ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ವರದಿನ ಸಾರ್ವಜನಿಕರಿಗೆ ಬಿಡುಗಡೆ ಮಾಡಿದ್ರೆ ಸಾರ್ವಜನಿಕರ ಮಧ್ಯೆ ಸಮಸ್ಯೆಗಳ ನಿವಾರಣೆ ಆಗ್ಬೇಕಲ್ಲ ಸರ್?
ನಿಮ್ಮ ಸಮುದಾಯಕ್ಕೆ ಏನ್ ಹೇಳಕ್ ಬಯಸ್ತೀರಾ ಸರ್?
ಫಸ್ಟ್ ಕ್ಯಾಬಿನೆಟಿಂದ ಹೊರಗಡೆ ಬಂದಮೇಲೆ.
ಹನ್ನೊಂದನೇ ಆಯೋಗ ಅಂತೇಳಿ ಹೇಳಿ ಸರ್, ಮಾತಾಡ್ಬೇಕಾದ್ರೆ ಹನ್ನೊಂದನೇ ಹಿಂದುಳಿದ ವರ್ಗದ ಆಯೋಗ.
ಹಾಂ, ಶ್ರೀಧರ್.